E nine ನ್ಯೂಸ್ಗೆ ಸ್ವಾಗತ.
ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಕೋಲಾರ. ಹಲವಾರು ಮಹನೀಯರ ತ್ಯಾಗ ಬಲಿದಾನದಿಂದ ಪಡೆದಿರುವ ಸ್ವಾತಂತ್ರ್ಯವನ್ನು ಇಂದಿನ ಜನತೆ ಉಳಿಸಿಕೊಂಡು ಹೋಗಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದು ಜಿಲ್ಲಾ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಲಕ್ಷ್ಮೀನಾರಾಯಣ ತಿಳಿಸಿದರು. ನಗರದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಗುರುವಾರ ಆಯೋಜಿಸಿದ್ದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನಡೆಸಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ದಿನಾಚರಣೆಯನ್ನು ರಾಷ್ಟ್ರೀಯ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಲಾಗುತ್ತದೆ. ಮಹಾತ್ಮ ಗಾಂಧೀಜಿ ಅವರು ದೇಶಕ್ಕೆ ರಾಜಕೀಯ ಸ್ವಾತಂತ್ರ್ಯವನ್ನು ಕೊಟ್ಟರೆ, ಅಂಬೇಡ್ಕರ್ ಅವರು ಸಾಮಾಜಿಕ ನ್ಯಾಯದ ಸ್ವಾತಂತ್ರ್ಯವನ್ನು ನೀಡಿದ್ದಾರೆ. ಸ್ವಾತಂತ್ರ್ಯದ ಆಶಯಗಳಿಗೆ ಬೆಲೆ ಸಿಗಬೇಕಾದರೆ ದೇಶದಲ್ಲಿ ಧರ್ಮ, ಜಾತಿ, ಭಾಷೆಗಳು ಒಗ್ಗಟ್ಟಿನಿಂದ ಅಹಿಂಸೆಯನ್ನು ಕಾಣಬೇಕಾಗಿದೆ. ಜನರು ನೆಮ್ಮದಿ ಶಾಂತಿಯಿಂದ ಬದುಕುವಂತಹ ವಾತಾವರಣವನ್ನು ನಿರ್ಮಾಣವಾಗುವಂತೆ ಮಾಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಕುಡಾ ಅಧ್ಯಕ್ಷ ಮೊಹಮ್ಮದ್ ಹನೀಫ್, ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸಾದ್ ಬಾಬು, ಜಿಲ್ಲಾ ಎಸ್ಸಿ ಘಟಕದ ಅಧ್ಯಕ್ಷ ಕೆ ಜಯದೇವ್, ಮೀನುಗಾರಿಕೆ ವಿಭಾಗದ ಜಿಲ್ಲಾ ಅಧ್ಯಕ್ಷ ರಂಗನಾಥ್, ಎಸ್ಟಿ ಘಟಕದ ಅಧ್ಯಕ್ಷ ನಾಗರಾಜ್, ಮುಖಂಡರಾದ ಒಬಿಸಿ ಮಂಜುನಾಥ್, ವೆಂಕಟಪತಿ, ಗಂಗಮ್ಮನಪಾಳ್ಯ ರಾಮಯ್ಯ, ರೌತ್ ಶಂಕರಪ್ಪ, ಕೆಆರ್ ತ್ಯಾಗರಾಜ್, ಕೃಷ್ಣೇಗೌಡ ಮತ್ತು ತಬ್ರೇಜ್ ಮುಂತಾದವರು ಇದ್ದರು. ಪ್ಯಾರೇಜಾನ್.
ನಾಗರಾಜ್ ಅವರು ಬಂದಿದ್ದಾರೆ. ಹಿರಿಯರಾದ ನಮ್ಮ ಕೈಯು ಗಾಯಿ ನಮ್ಮ ಸರ್, ಆಮೇಲೆ ಮುಖ್ಯವಾಗಿ ನಮ್ಮ ಹರಿನಾಥ್ ಅವರ ತಂಡ ಏನಿದೆ, ಸೇವಾದಳದ ತಂಡ, ಅದು ಎಲ್ಲರ ಹೆಸರು ಹೇಳೋದು ಕಷ್ಟ ಆಗ್ತದೆ, ದಯವಿಟ್ಟು ಕ್ಷಮಿಸಿ. ಮತ್ತೆ ರಾಮು ಬಂದಿದ್ದಾರೆ. ಆಮೇಲೆ ಬ್ಯಾಕ್ವರ್ಡ್ ಕ್ಲಾಸ್ನ ನಮ್ಮ ರಾಜ್ಯ ನಾಯಕರಂತ ಬಂದಿದ್ದಾರೆ, ಆರಿಫ್ ಬಂದಿದ್ದಾರೆ, ನಮ್ಮ ಆ, ತ್ಯಾಗರಾಜ್ ಬಂದಿದ್ದಾರೆ, ಕೃಷ್ಣೇಗೌಡರು ಕೃಷ್ಣೇಗೌಡರು, ಆಮೇಲೆ ನಮ್ಮ ಇವರು ಇಲ್ಲಿ ಬರ್ತಾ ಇದ್ದಾರೆ, ಪ್ಯಾರೇಜನವರು, ಮತ್ತೆ ಎಲ್ಲ ನನ್ನ ಮೀಡಿಯಾದ ಬಂಧುಗಳೇ, ನಮಗೆ ಎಲ್ಲರಿಗೂ ಸಹ ಮತ್ತೊಮ್ಮೆ ಎಪ್ಪತ್ತೆಂಟನೇ ವರ್ಷದ ಈ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ನಿಮಗೆಲ್ಲರೂ ಸಹ ಶುಭಾಶಯಗಳು ಕೊಡ್ತಾ ಇದ್ದೀವಿ. ನಮಗೆ ಎಷ್ಟೊಂದು ಖುಷಿ ಆಗುತ್ತೆ ಅಂತಂದರೆ, ಸ್ವಾತಂತ್ರ್ಯ ದಿನಾಚರಣೆ ಅಂತಂದರೆ ದೊಡ್ಡ ರಾಷ್ಟ್ರೀಯ ಹಬ್ಬ ನಮಗೆ. ನಮಗೆ ಹೇಗೆ ದೀಪಾವಳಿ ಹಬ್ಬ, ಗಣೇಶ ಹಬ್ಬ, ಆಯುಧ ಪೂಜೆ ಹಬ್ಬ, ರಂಜಾನ್ ಇರ್ಬೋದು, ಮತ್ತು ಏನು ಇರ್ತದೆ ಕ್ರಿಶ್ಚಿಯನ್ಸ್ ಮಾಡೋಂಥ ಯಾವುದೇ ಹಬ್ಬಗಳಿರ್ತವೆ, ಅದು ಧಾರ್ಮಿಕವಾದಂಥ ಹಬ್ಬಗಳು. ಜೊತೆಗಿದು ರಾಷ್ಟ್ರೀಯ ಹಬ್ಬ ಇದೆಯಲ್ಲ, ಭಾರಿ ಖುಷಿ ಪಡೋಂಥ ವಿಚಾರ. ನಾವೆಲ್ಲ ಚಿಕ್ಕವರಿಗೆ ಇದ್ದಾಗ ಆಗಸ್ಟ್ ಹದಿನೈದು ತಾರೀಕು ಯಾವಾಗ ಬರುತ್ತೆ ಅಂತೆಲ್ಲ ಕಾಯ್ತಾ ಇದ್ವಿ ನಾವು ಹುಡುಗರಾಗಿದ್ದಾಗೆಲ್ಲ. ಯಾಕಂತಂದರೆ ಆಗಸ್ಟ್ ಹದಿನೈದು ಬಂತು ಅಂತಂದ್ರೆ ನಮಗೆ ದೊಡ್ಡ ಖುಷಿ. ಯಾಕಂತಂದರೆ ನಾವು ದಿನ ಹಿಂದೆ ಕಳೆದು ಹೋದ ದಿನಗಳು ನಮ್ಮ ರಾಷ್ಟ್ರ ಸ್ವತಂತ್ರ ಸ್ವತಂತ್ರ ಬರೋದಕ್ಕೆ ಕಾರಣೀಭೂತರಾದಂಥ ವ್ಯಕ್ತಿತ್ವಗಳನ್ನ ನಾವು ಅವ್ರನ್ನೆಲ್ಲ ನೆನಪು ಮಾಡ್ಕೊಳ್ಳೋವಂಥದ್ದು. ನಾವು ಎಷ್ಟೋ ಜನ ತ್ಯಾಗ ಬಲಿದಾನಗಳ ಮೂಲಕ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರುವಂಥದ್ದು. ಮುಖ್ಯವಾಗಿ ಗಾಂಧೀಜಿಯವರು, ಅಂಬೇಡ್ಕರು, ಮೌಲಾನಾ ಅಬುಲ್ ಕಲಾಂ ಆಜಾದ್ ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ನೆಹರೂರವರು. ದೊಡ್ಡ ಪಟ್ಟಿನೇ ನಮ್ಮ ಮುಂದೆ ಇದೆ. ಎಷ್ಟು ದೊಡ್ಡ ಪಟ್ಟಿ ಇದೆ ಅಂತಂದರೆ, ಮತ್ತೆ ಹುತಾತ್ಮರಾದಂತಹ ಜೈಲುಗಳಲ್ಲಿ ಕಳೆದು ಎಷ್ಟೋ ಅವರ ಜೀವನಗಳನ್ನ ಜೈಲುಗಳಲ್ಲಿ ಕಳೆದು ಇವತ್ತಿನ ನಾವೆಲ್ಲ ನಮಗೆಲ್ಲರಿಗೂ ಸಹ ಸ್ವಾತಂತ್ರ್ಯ ತಂದುಕೊಟ್ಟಿರುವಂಥದ್ದು. ಹಾಂ ಹಾಂ ಹೌದಾ? ಇದರಿಂದ ನಾವೆಲ್ಲರೂ ಸಹ ಇದಕ್ಕೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರೋದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಏನಾದರೂ ಇಷ್ಟೊಂದು ದೊಡ್ಡ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ರು ತ್ಯಾಗ ಬಲಿದಾನಗಳ ಮೂಲಕ ಕಾಂಗ್ರೆಸ್ ಪಕ್ಷ ನಮಗೆ ಇವತ್ತಿನ ದಿನ ನಮ್ಮ ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರ ರಾತ್ರಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರುವಂಥದ್ದು.
ಇನ್ನೂ ಬಿಲ್ ಅದೇ ನೀವು ನಲ್ವತ್ತು ಸಾವಿರ ಹಾಕಿದ್ಮೇಲೆ ಮಿಕ್ಕಿರೋ ಬಿಲ್ ಐತೆ. ನೆನ್ನೆದು ಕಳಿಸಿಲ್ಲ. ಇದ್ದವರೆಲ್ಲ ಮನೆಗೆ ಕೊಟ್ಟೋಗ್ಬಿಟ್ಟದಲ್ಲ ಸರ್. ಅವೆಲ್ಲ ಬಿಲ್ಗಳು ಸಪ್ರೇಟಾಗಿ ಅಲ್ಲೇ ಮಾಡ್ಕೊ. ಆಯ್ತು, ಬಿಲ್ಗಳು ಇನ್ನೊಂದು ಮಾಡ್ತಾರೆ.
ಮತ್ತು ನಮ್ಮ ಮಹಾತ್ಮ ಗಾಂಧೀಜಿಯವರ ತ್ಯಾಗ ಬಲಿದಾನಗಳು, ಎಷ್ಟೋ ಮಹಾನುಭಾವರ ಒಂದು ವ್ಯಕ್ತಿತ್ವಗಳು ಇವತ್ತಿನ ನಮ್ಮ ದೇಶಕ್ಕೆ ರಕ್ತ ಹರಿಸಿರುವುದರಿಂದ ನಾವೆಲ್ಲ ಇವತ್ತು ಸ್ವತಂತ್ರ ಭಾರತ ಸ್ವತಂತ್ರ ಭಾರತ ದೇಶದಲ್ಲಿ ಖುಷಿಯಾಗಿ ಸಂತೋಷವಾಗಿ ನಾವೆಲ್ಲ ಇದ್ದೀವಿ. ಜೊತೆಗೆ ಅಧ್ಯಕ್ಷರು ನಮ್ಮ ಪ್ರಸಾದ್ ಬಾಬು ಅವರು ಬರ್ತಾ ಇದ್ದಾರೆ, ಬನ್ನಿ ಎಲ್ಲರನ್ನೂ. ಹಾಗೆಯೇ ನಮಗೆ ನಮ್ಮ ಈ ದೇಶಕ್ಕೆ ರಾಜಕೀಯ ಸ್ವಾತಂತ್ರ್ಯ ಕೊಟ್ಟವರು ಮಹಾತ್ಮ ಗಾಂಧೀಜಿಯವರು. ಹಾಗೆಯೇ ನಾವು ಯಾವತ್ತೂ ಅಷ್ಟೇ ಈ ದೇಶಕ್ಕೆ ಸಾಮಾಜಿಕ ಸ್ವಾತಂತ್ರ್ಯ ತಂದುಕೊಟ್ಟಂಥ ಅಂಬೇಡ್ಕರ್ ಅವರು, ಹಾಗೆಯೇ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು, ಇವು ನೆಹರೂರವರು, ಇಂಥವರ ಜೀವನ ಚರಿತ್ರೆಯನ್ನು ನಾವು ಓದಿ ಮನನ ಮಾಡಿಕೊಂಡು ನಮ್ಮ ಕಾಂಗ್ರೆಸ್ ಪಕ್ಷ ಎಷ್ಟೊಂದು ಹೆಗ್ಗಳಿಕೆಯಿಂದ ಇದೆ ಅನ್ನೋದನ್ನ ಇವತ್ತು ದಿನ ನಾವು ಮನನ ಮಾಡ್ಕೋಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ರಿಗೂ ಸಹ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ನನಗೆ ಅವಕಾಶ ಕೊಟ್ಟಂಥ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಮತ್ತು ನಮ್ಮ ಸೇವಾದಳದ ಮಿತ್ರರು, ಸ್ನೇಹಿತರು, ಇದನ್ನ ತುಂಬ ಅಚ್ಚುಕಟ್ಟಾಗಿ ಇವತ್ತಿನ ಫ್ಲಾಗ್ ಹಾಯ್ಸ್ಟಿಂಗ್ ಕಾರ್ಯಕ್ರಮವನ್ನು, ರಾಷ್ಟ್ರಧ್ವಜವನ್ನು ನೆರವೇರ ಅದನ್ನು ನೆರವೇರಿಸಿರುವಂಥದ್ದು. ಹಾಗೆಯೇ ಇಲ್ಲೆಲ್ಲ ಸೇರಿ ಖುಷಿಯಿಂದ ಎಲ್ಲ ಒಂದು ಕಡೆ ಸೇರಿಬಿಟ್ಟು ನಾವೆಲ್ಲನೂ ಸ್ವಾತಂತ್ರ್ಯ ದಿನಾಚರಣೆಯ ಹಿರಿಮೆಯನ್ನು, ಮಹಿಮೆಯನ್ನು ನಾವು ಪರಸ್ಪರ ಮಾತಾಡಿಕೊಂಡು ಇವತ್ತಿನ ನಾವೆಲ್ಲ ಒಟ್ಟಾಗಿರುವಂಥದ್ದೆಲ್ಲ ಖುಷಿ ಖುಷಿ ತರುವಂಥ ವಿಚಾರ. ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯ ಹೇಳ್ತಾ ನನಗೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಮಾಧ್ಯಮ ಮಿತ್ರರಿಗೆ.